ಗೆಳೆಯರೇ, ಇನ್ಸ್ಟಾಗ್ರಾಮ್ ಸ್ಟೋರಿ ಡೌನ್ಲೋಡ್ ಮಾಡೋದಕ್ಕೆ ತುಂಬ ಆ್ಯಪ್ ಟ್ರೈ ಮಾಡಿದ್ದೀರಾ, ಆದರೂ ಕೂಡ ಆಗ್ತಾ ಇಲ್ಲ ಅಂದರೆ ಇಲ್ಲಿ ಯಾವ ರೀತಿ ನಾವು ಆ್ಯಕ್ಚುಲಿ ಡೌನ್ಲೋಡ್ ಮಾಡ್ಕೋಬೇಕು, ಸಕ್ಸಸ್ಫುಲ್ಲಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇಲ್ಲಿ ನಾನು ಹೇಳುವಂಥ ವಿಧಾನ ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ಳಿ. ಇಲ್ಲಿ ಪ್ಲೇಸ್ಟೋರ್ನಲ್ಲಿ ಹೋಗಿ ಮೊದಲು ಏನು ಮಾಡಿ, ಒಂದು ಆ್ಯಪ್ನ ಹೇಳ್ತೀನಿ, ಆ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ನಿಮಗೆ ಜಾಸ್ತಿ ಜಾಹೀರಾತು ಕೂಡ ಬರ್ ಬರಲ್ಲ. ಇಲ್ಲಿ ಸರ್ಚ್ನಲ್ಲಿ ಹೋಗ್ಬಿಟ್ಟು ನಾನು ಯಾವ ರೀತಿ ಹೇಳ್ತೀನಿ ಅದೇ ರೀತಿ ನೀವು ಸರ್ಚ್ ಮಾಡ್ಕೋಬೇಕಾಗತ್ತೆ. ನಾನು ಪ್ಲೇಸ್ಟೋರ್ನಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ಕರೆಕ್ಟಾಗಿ ಸರ್ಚ್ ಮಾಡ್ಕೊಳ್ಳಿ. ಸ್ಟೋರಿ ಸೇವರ್ ಡಾಟ್ ಅಂದರೆ ಒಂದು ಡಾಟ್ನ ಕೊಟ್ಟು ನಂತರದಲ್ಲಿ ನೆಟ್ ಅಂತ ಈ ರೀತಿ ಸರ್ಚ್ ಮಾಡ್ಕೊಳ್ಳಿ. ಸ್ಟೋರಿ ಸೇವರ್ ಡಾಟ್ ನೆಟ್ ಅಂತ ಈ ರೀತಿ ಸರ್ಚ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಬಂದಿದೆ ನೋಡಿ, story saver dot net app ಅಂತ ಏನಿದೆ, ಇದೇ ಆ್ಯಪ್ನ ನೀವು ತಗೋಬೇಕಾಗತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ನಾವು ಇಲ್ಲಿ ಸ್ಟೋರಿನ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು ಅಂತ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಎಂಟರ್ ಇನ್ಸ್ಟಾಗ್ರಾಮ್ ಯೂಸರ್ ನೇಮ್. ನೀವು ಯಾರ ಸ್ಟೋರಿ ಡೌನ್ಲೋಡ್ ಮಾಡ್ಕೋಬೇಕು ಅಂತೀರಾ ಅವರ ಒಂದು ಯೂಸರ್ ನೇಮ್ನ ಕರೆಕ್ಟಾಗಿ ಹಾಕಿ. ಅಲ್ಲಿ ಮೇನ್ ಇನ್ಸ್ಟಾಗ್ರಾಮ್ ಆ್ಯಪ್ನಲ್ಲಿ ಹೋಗ್ಬಿಟ್ಟು ಅದು ಅವರ ಯೂಸರ್ ನೇಮ್ ಯಾವ ರೀತಿ ಇದೆ ಅದನ್ನು ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬಂದ ನಂತರದಲ್ಲಿ ಕರೆಕ್ಟಾಗಿ ಅವರ ಯೂಸರ್ ನೇಮ್ ಯಾವ ರೀತಿ ಇರುತ್ತೆ ಅದೇ ರೀತಿ ಯೂಸರ್ ನೇಮ್ನ ಇಲ್ಲಿ ಎಂಟರ್ ಮಾಡಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ ಇಲ್ಲಿ ನೋಡಿ, ಲಾಗಿನ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಇದೆ. ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಮೊದಲು. ನಂತರದಲ್ಲಿ ನಿಮ್ಮ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಇಲ್ಲಿ ಹಾಕಿ ನೀವು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟನ್ನು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಏನೂ ತೊಂದರೆ ಆಗಲ್ಲ ಸ್ನೇಹಿತರೆ, ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಇನ್ಸ್ಟಾಗ್ರಾಮ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಥವಾ ಇಮೇಲ್ I D ಅಥವಾ ಫೋನ್ ನಂಬರ್ ಮೂಲಕ ನಿಮ್ಮ ಅಕೌಂಟ್ ಇದ್ದರೆ ಫೋನ್ ನಂಬರು, ಯೂಸರ್ ನೇಮ್ ಅಥವಾ ಇಮೇಲ್ I D ಮೂರಲ್ಲಿ ಒಂದು ಯಾವುದಾದ್ರೂ ಹಾಕಿ. ಹಾಕಿದ ನಂತರದಲ್ಲಿ ಕೆಳಗಡೆ ಪಾಸ್ವರ್ಡ್ ಅಂತ ಏನಿದೆ ನಿಮ್ಮ ಇನ್ಸ್ಟಾಗ್ರಾಮ್ ಪಾಸ್ವರ್ಡನ್ನು ಹಾಕಿ. ಹಾಕಿಬಿಟ್ಟು ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ನನ್ನ ಒಂದು ಇಮೇಲ್ I D ಹಾಕ್ತೀನಿ. Email I D, phone number ಅಥವಾ ಒಂದು ಒಂದು ಏನು ಯೂಸರ್ ನೇಮ್ ಮೂರಲ್ಲಿ ಒಂದು ಯಾವುದಾದ್ರು ಹಾಕಿ ಕೆಳಗಡೆ ಪಾಸ್ವರ್ಡನ್ನು ಹಾಕಿ ಇಲ್ಲಿ ನೋಡಿ ಹಾಕಿದ್ದೀನಿ. ನಂತರದಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನೋದು ಇಲ್ಲಿ ಇಲ್ಲಿ ಇಲ್ಲೂ ಕೂಡ ಲಾಗಿನ್ ಆಗುತ್ತೆ. ಆದ ಆದ ತಕ್ಷಣದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಲಾಗಿನ್ ಆಗಿ ಆಗಿಬಿಟ್ಟು ಮೇಲ್ಗಡೆ ನಮ್ಮ ಒಂದು ಫೋಟೋ ಅನ್ನೋದು ಬರುತ್ತೆ. ನಮ್ಮ ಪ್ರೊಫೈಲ್ ಡಿ ಪಿ ಏನಿದೆ ಇಲ್ಲಿ ಬರುತ್ತೆ. ಇಲ್ಲಿ ಮೇಲ್ಗಡೆ ಬಂದಿದೆ ನೋಡಿ, ನಮ್ಮ ಡಿ ಪಿ ಇಲ್ಲಿ ಬರುತ್ತೆ. ನಮ್ಮ ಡಿ ಪಿ ಬಂದ ನಂತರದಲ್ಲಿ ನಮ್ಮ ಡಿ ಪಿ ಬರೋವರೆಗೂ ವೇಟ್ ಮಾಡಬೇಕು. ಬಂದ ನಂತರದಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ಡಿ ಪಿ ಬರ್ತಾ ಇದೆಯಲ್ಲ, ಇದು ಯಾರು ನಾವು ಅಕೌಂಟನ್ನ ಡೌನ್ಲೋಡ್ ಮಾಡ್ತಾ ಇದೀವಿ ಸ್ಟೋರಿನ ಯಾರು ಅವರ ಡಿ ಪಿ ಇಲ್ಲಿ ಬರುತ್ತೆ. ಈ ಡಿ ಪಿ ಮೇಲೇನೆ ಕ್ಲಿಕ್ ಮಾಡ್ಕೋಬೇಕು. ನಾವು ಸ್ಟೋರಿನ ಡೌನ್ಲೋಡ್ ಮಾಡ್ಬೇಕು ಅಂದ್ರೆ ಇಲ್ಲಿ ಏನು ಡಿ ಪಿ ಅವರ ಡಿ ಪಿ, ನಾವು ಯಾರು ಸ್ಟೋರಿ ಡೌನ್ಲೋಡ್ ಮಾಡ್ತಾ ಇರ್ತೀವಿ ಅವರ ಡಿ ಪಿ ಬರುತ್ತೆ. ಡಿ ಪಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ಸ್ಟೋರೀಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಅವರು ಏನೇನು ಸ್ಟೋರಿ ಅಪ್ಲೋಡ್ ಮಾಡಿದರೆ ಇಲ್ಲಿ ಬರುತ್ತೆ ಸ್ನೇಹಿತರೆ. ಅವನು ಒಂದೇ ಅವನು ಒಂದೇ ಸ್ಟೋರಿನ ಅಪ್ಲೋಡ್ ಮಾಡಿದ್ದಾನೆ, ಅದಕ್ಕಾಗಿ ಇಲ್ಲಿ ಒಂದೇ ಸ್ಟೋರಿನ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿಂದ ಪ್ಲೇ ಮಾಡಿ ನೀವು ನೋಡಬಹುದು. ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಸಣ್ಣದಾಗಿ ಡೌನ್ಲೋಡ್ ಆಪ್ಷನ್ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮೇಲ್ಗಡೆ ಕಾರ್ನರ್ನಲ್ಲಿ ಸಣ್ಣದಾಗಿ ಒಂದು ಡೌನ್ಲೋಡ್ ಆಪ್ಷನ್ ಕೊಟ್ಟಿರ್ತಾರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ save to your internal storage ಅಂತ ಬರ್ತಾ ಇದೆ. ಅಂದ್ರೆ ನಿಮ್ಮ ಫೋನ್ ಗ್ಯಾಲರಿಗೆ ಅದು ಡೌನ್ಲೋಡ್ ಆಗಿದೆ ಅಂತ ತೋರಿಸ್ತಾ ಇದೆ. ಇಲ್ಲಿಂದ ನಾನು ಕ್ಲೋಸ್ ಮಾಡಿಬಿಟ್ಟು ನಿಮಗೆ ಫೈಲ್ನಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಫೈಲ್ ನಾವು ಒಂದು ವಿಡಿಯೋಸ್ನಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬಂದಿದೆ ಸ್ನೇಹಿತರೆ. ಈ ರೀತಿ ನಾವು ಇನ್ಸ್ಟಾಗ್ರಾಮ್ ಬೇರೆಯವರ ಇನ್ಸ್ಟಾಗ್ರಾಮ್ ಸ್ಟೋರಿನ ನಮ್ಮ ಫೋನ್ ಗ್ಯಾಲರಿಗೆ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು.